ದಿನಾಂಕ ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರದಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ಕಾರದಿಂದ ನೂತನವಾಗಿ ಆರಂಭಿಸಲಾಗಿರುವ ಇ-ಖಾತಾ ಮೇಳಕ್ಕೆ ಚಾಲನೆ ಹಾಗೂ ಅಗರ ಗ್ರಾಮದ ಸ್ಮಶಾನ ಉದ್ಘಾಟನೆ ಮತ್ತು ನೂತನ ಆಂಬ್ಯುಲೆನ್ಸ್ಗೆ ಚಾಲನೆ ನೀಡುವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಖಾತಾ ವಿಚಾರದ ಕುರಿತು ಅರಿವು ಮೂಡಿಸಲಾಯಿತು. ಜೊತೆಗೆ ಕಾರ್ಯಕ್ರಮದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಂಎಲ್ಎ ಎಸ್ ಟಿ ಸೋಮಶೇಖರ್ ಸೇರಿದಂತೆ ಅಧ್ಯಕ್ಷರು ಲತಾ ಮಂಜುನಾಥ್ ಹಾಗೂ ಅಗರ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಖಾತಾ ಆಂದೋಲನ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ತುಂಬಾ ವರ್ಷಗಳಿಂದ ಎಲ್ಲ ಜನಗಳು ಕಾಯ್ತಾ ಇದ್ರು, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಿತ್ತು ಖಾತಾ ಶುರುವಾಗಿದೆ ಅಂತ. ಖಾತಾ ಬಗ್ಗೆ ತಮಗೆ ಏನೇ ಮಾಹಿತಿ ಬೇಕಿದ್ರು ಈಗ ಪಿ ಡಿ ಒ ಸರ್ ಹೇಳಿದ್ದಾರೆ. ಅದ್ರ ಮೇಲೆ ಏನಾದ್ರು ಡೌಟ್ ಇದ್ರೆ ಪಂಚಾಯತಿ ಕಚೇರಿಯಲ್ಲಿ ತಾವು ಪಡ್ಕೊಳ್ಬೋದು. ಆ, ಒಂದು ನಮಗೆ ಸ್ವಲ್ಪ ಪೇಷನ್ಸ್ ಇದ್ರೆ ಮಾತ್ರ.
ರೆವಿನ್ಯೂ ಖಾತೆ ಯಾವ ರೀತಿ ಅಂತ ಹೇಳಿದ್ರಲ್ಲ ನಿಮಗೆ, ಏಪ್ರಿಲ್ ಏಳು ಎರಡ್ ಸಾವಿರದ ಇಪ್ಪತ್ತರ ಹಿಂದೆ ಒಂದು ಕೈ ಬದಲಾಗಿರ್ಬೇಕು, ಒಂದು ಸೇಲ್ ಡೀಡ್ ಆಗಿರ್ಬೇಕು, ಜಿ ಪಿ ಆಗಿರಬಾರ್ದು. ಜಿ ಪಿ ಅನ್ನ ಕನ್ಸಿಡರ್ ಮಾಡಲ್ಲ, ಅಗ್ರಿಮೆಂಟ್ ರಿಜಿಸ್ಟರ್ ಆಗಿದ್ರು ಕನ್ಸಿಡರ್ ಮಾಡಲ್ಲ. ಆಮೇಲೆ ಒಂದು ಎಕರೆಲ್ಲಿ ಇಪ್ಪತ್ತು ನಿವೇಶನ ಮಾಡಿದ್ರೆ ಹತ್ತು ನಿವೇಶನ ಸೇಲ್ ಆಗಿದೆ, ಇನ್ನು ಹತ್ತು ನಿವೇಶನ ಸೇಲ್ ಆಗದೆ ಇರ್ತದೆ. ಹತ್ತು ನಿವೇಶನ ಏನ್ ಸೇಲ್ ಆಗಿದೆ ಅದಕ್ಕೆ ಮಾತ್ರ ಲೆವೆನ್ ಬಿ ಮಾಡ್ಕೊಡ್ತೀವಿ. ಇನ್ನು ಹತ್ತು ನಿವೇಶನ ಸೇಲ್ ಆಗದೆ ಇದ್ರೆ ಅದಕ್ಕೆ ಖಾತಾ ಮಾಡಕ್ ಬರಲ್ಲ. ಆ ಖಾತಾ ಮಾಡಬೇಕು ಅಂತ ಹೇಳಿದ್ರೆ ಉಂಡೆ ಖಾತೆ ಯಾರ ಹೆಸರು ಆರ್ ಟಿ ಸಿ ಓನರ್ ಇರ್ತಾರೆ ಅವ್ರ ಹೆಸರು ಮಾಡ್ತೀವಿ. ಅದ್ ಮಾಡೋದಕ್ಕೆ ಸಮಸ್ಯೆ ಏನು ಅಂತ ಹೇಳಿದ್ರೆ, ಸೀರಿಯಲ್ ನಂಬರ್ ಒಂದರಿಂದ ಇಪ್ಪತ್ತು ಸೈಟ್ ಮಾಡಿದ್ರೆ.
ಈ ಸಮಾಜದಲ್ಲಿ ನಾವೇನಾದ್ರೂ ಒಳ್ಳೇದು ಮಾಡ್ತೀವಿ ಅಂದ್ರೆ ಅದಕ್ಕೆ ಕೈ ಜೋಡಿಸೋರು ಹಲವಾರು ಜನ ಇರ್ತಾರೆ. ಇದೇ ಅಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ ಪಿ ಎಸ್ ಶಾಲೆಯ ಪರಮೇಶ್ವರ್ ಸರ್ನ ಮೀಟ್ ಮಾಡಿದ್ವಿ ನಾವು. ಸರ್, ನಮ್ಗೊಂದು ಟಾಟಾ ಏಸ್ ಬೇಕಾಗತ್ತೆ ಹೆಣ ಸಾಗಿಸೋದಕ್ಕೆ, ಅಗರದಲ್ಲಿ ಸ್ಮಶಾನ ಮಾಡಿದೀವಿ ಅಂದ್ರು. ನಮ್ಮ ಮನೆಯವ್ರು ಹೇಳಿದ ತಕ್ಷಣ, ಮಂಜಣ್ಣ ನಾನು ಆಂಬ್ಯುಲೆನ್ಸ್ ಕೊಡ್ತೀನಿ, ಬರೀ ಸ- ಹೆಣ ಸಾಗಿಸೋದಕ್ಕಲ್ಲ, ಗಾಯಾಳುಗಳಿಗೂ ಹೆಲ್ಪ್ ಆಗಲಿ ಅಂದ್ರು. ಅದು ಉಚಿತವಾಗಿ ನಮ್ಮ ಅಗರ ಗ್ರಾಮ ಪಂಚಾಯಿತಿಯ ಗ್ರಾಮದ ಜನತೆಗೆ ಅವರು ಆಂಬ್ಯುಲೆನ್ಸ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೊಂದು ದೊಡ್ಡ ಚಪ್ಪಾಳೆ ಕೊಡಿ. ಆಮೇಲೆ ಅಗರ ಗ್ರಾಮ ಪಂಚಾಯಿತಿಗೆ ಅವರು ಕಂದಾಯನ ಹಂಡ್ರೆಡ್ ಪರ್ಸೆಂಟ್ ಕಟ್ತಾ ಇದ್ದಾರೆ. ಅದು ಇನ್ನೊಂದು ಖುಷಿಯ ಸಂಗತಿ. ನಮ್ಗೆ ಈ ತರ ಸಪೋರ್ಟ್ ಸಿಕ್ಕರೆ ಏನ್ ಕೆಲಸ ಬೇಕಾದ್ರೂ ಮಾಡ್ಬೋದು. ದಯವಿಟ್ಟು ಜನರ ಅದರ ಪ್ರಯೋಗ ಪಡ್ಕೊಳ್ಳಿ. ಸಾಹೇಬರ ಅಗತಿಯಂತೆ ಖಾತಾ ಶುರುವಾಗುತ್ತೆ, ತಾಳ್ಮೆಯಿಂದ ಎಷ್ಟೆಷ್ಟು ದಿವಸ ಆಗತ್ತೆ ಅಂತ ಹೇಳ್ತೀವಿ, ಬಂದು ಅದನ್ನ ನಿಧಾನವಾಗಿ ಎಲ್ಲ ಪಡ್ಕೊಳ್ಳಿ. ಏನೇನು ಕಾರ್ಯಕ್ರಮಗಳಿರುತ್ತೋ ಎಲ್ಲರೂ ನಾವು ಅದಕ್ಕೆ ಮಾಹಿತಿ ಕೊಡೋದಕ್ಕೆ ತಯಾರಿದ್ದೇವೆ, ಪಡ್ಕೊಳ್ಳಿ ಅಂತ ಹೇಳ್ತೀವಿ. ಧನ್ಯವಾದಗಳು ಎಲ್ಲರಿಗೂ.
ಸರ್ಕಾರಿ ಕಾರ್ಯಕ್ರಮ ಈ ಖಾತಾ ಅಭಿಯಾನ ಕಾರ್ಯಕ್ರಮ ಆಗಿರೋದ್ರಿಂದ ಅದ್ರ ಬಗ್ಗೆ ತುಂಬಾ ಹೆಚ್ಚಾಗಿ ಮಾತಾಡೋದಕ್ಕೆ ಹೋಗಿಲ್ಲ. ಯಾಕಂದ್ರೆ ಅಣ್ಣ ಅವ್ರನ್ನ ತುಂಬಾ ವರ್ಷದಿಂದ ನೋಡ್ತಾ ಇದೀವಿ. ಯಾಕಂದ್ರೆ ಎಂ ಎಲ್ ಅಂತ ಹೇಳಿದ್ರೆ ನೀವು ದೂರದಿಂದ ನೋಡ್ತೀರಾ, ಅವ್ರೇನೋ ಚೆನ್ನಾಗಿ ಬರ್ತಾರೆ ಇಲ್ಲ ಬರ್ತಾರೆ ಅಂತ ಅನ್ಕೊಂತೀರಾ. ಯಾಕೆಂದ್ರೆ ಹತ್ರದಿಂದ ನೋಡಿದವ್ರು ನಾವೇನ್ ಅನ್ಕೊಂತೀವಿ, ಅವ್ರು ಬೆಳಗ್ಗೆ ಹತ್ತು ಕಾರ್ಯಕ್ರಮ, ಸಾಯಂಕಾಲ ಹತ್ತು ಕಾರ್ಯಕ್ರಮ. ನಾವೊಂದು ಗುರು ಪ್ರವೇಶಕ್ಕೆ ಹೋಗ್ಬೇಕು, ಒಂದು ಮದುವೆಗೆ ಹೋಗ್ಬೇಕು ಅಂದ್ರೆ ಸುಸ್ತಾಗ್ಕೊಂಡು ಮನೆ ಕುತ್ಕೊಂಡ್ಬಿಡ್ತೀವಿ. ನಾವು ಅವಶ್ಯಕತೆ ಇಲ್ಲ ನಮ್ಗೆ, ಯಾಕೆಂದ್ರೆ ನಾವೇನು ರಾಜಕೀಯದಲ್ಲಿ ಇರೋದಿಲ್ಲ. ಆದ್ರೆ ಅವರು ಅವಶ್ಯಕತೆ ಕಂಪಲ್ಸರಿ ಹೋಗ್ಲೇಬೇಕು, ಇಲ್ಲ ಮುನ್ಸ್ಕೊಂಡ್ಬಿಡ್ತಾರೆ ಅವರು. ಅವ್ರ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಇನ್ನೊಬ್ರು ಮುನ್ಸ್ಕೊಂತಾರೆ, ಅವ್ರ ಕಷ್ಟ ಯಾರಿಗೂ ಬೇಡ. ಟು ಬಿ ವೆರಿ ಫ್ರಾಂಕ್, ಯಾಕೆ ಅಂತಂದ್ರೆ ಮೈ ಕೈ ನೋವಿರ್ಲಿ, ಕಾಲ್ ನೋವಿರ್ಲಿ, ಏನೇ ಇರ್ಲಿ ಹೋಗ್ಲೇಬೇಕು ಅವರು. ಯಾಕಂದ್ರೆ ಅಷ್ಟು ಶ್ರಮ ಜನಸೇವೆಗೋಸ್ಕರ ಅವ್ರು ಬಂದ್ರೆ ಅವ್ರಿಗೊಂದು ದೊಡ್ಡ ಚಪ್ಪಾಳೆ. ಯಾಕಂದ್ರೆ ಯಾರೇ ರಾಜಕೀಯ ವ್ಯಕ್ತಿ ಆಗಿದ್ರು ಪ್ರತಿ ವ್ಯಕ್ತಿ ಆಗಿದ್ರೆ ಅವ್ರ ಗೌರವ ಕೊಡ್ಲೇಬೇಕು ನಾವು. ಸೊ ಅದ್ರಲ್ಲಿ ಇವರಂತೂ ಕೆಲಸಗಾರರು. ಯಾಕಂದ್ರೆ ನಾನು ಯಾರೇ ಪಕ್ಷ ಆಗ್ಲಿ ಯಾವುದೇ ಇದು ಮಾಡೋದು, ಯಾಕಂದ್ರೆ ಊರು ಗ್ರಾಮಸ್ಥರೆಲ್ಲ ಕೇಳ್ತಾ ಇರ್ತೀನಲ್ಲ, ಸೊ ಇವರಷ್ಟು ಕೆಲಸ ಮಾಡುವಂಥವ್ರು ಟು ಬಿ ವೆರಿ ಫ್ರಾಂಕ್ ನಿಮ್ ಪುಣ್ಯ, ಸೊ ನಿಮ್ ಬೆಂಬಲ ಸದಾ ಇವ್ರಿಗಿರ್ಲಿ. ಅದೇ ರೀತಿ ಆಂಬುಲೆನ್ಸ್ ಗ್ರಾಮಸ್ಥರೆಲ್ಲ ಏನು ನನ್ಗೆ ಒಂದು ಖುಷಿ ಏನಾಯ್ತು ಅಂತ ಹೇಳಿದ್ರೆ, ಏನೋ ಒಂದು ಸಣ್ಣ ವಿಚಾರ ಆದ್ರೆ ಇಡೀ ಊರು ಒಗ್ಗಟ್ಟಾಗಿ ನಮ್ಮ ಹತ್ರ ಬರ್ತಾರೆ. ಅಂದ್ರೆ ಒಬ್ಬ ಇಂಡಿವಿಜುವಲ್ ಆಗಿ ಬರೋದಿಲ್ಲ, ನಾನು ಹೆಸರು ಮಾಡ್ಬೇಕು, ನಾನು ಹೆಸರು ತಗೊಬೇಕು ಅಂತ ಯಾರು ಇಲ್ಲ ಇಲ್ಲಿ, ಎಲ್ಲ ಊರ್ನವರೆಲ್ಲ ಒಗ್ಗಟ್ಟು ಸಮೇತ ಬರ್ತಾರೆ. ಸೊ ಅದೊಂದು ಖುಷಿ ಆಯ್ತು ನನಗೆ. ಮತ್ತೆ ಮೇಡಮ್ ಅವ್ರು ಬಂದ್ರು, ಮಂಜಣ್ಣ ಬಂದ್ರು ಆಂಬುಲೆನ್ಸ್ಗೋಸ್ಕರ. ಸೊ ಸೋಮಣ್ಣ ಅವರು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಸೊ ಸಹಾಯ ಮಾಡಿ ಅಂತ. ಸೊ ಹಿಂದೂ ಮುಂದೆ ನೋಡ್ತಾರೆ ನಿಮ್ಗೆ ನನ್ನಿಂದ ಏನ್ ಅನುಕೂಲ ಬೇಕೋ ಅದು ನಾವು ಮಾಡ್ತೀವಿ ಗ್ರಾಮಸ್ಥರು. ಯಾಕಂದ್ರೆ ನಿಮ್ ಗ್ರಾಮದಲ್ಲಿ ನಾನಿರೋದು, ಸೊ ನಮ್ಮ ನಾನು ನಿಮ್ಮವನ್ ಆಗ್ಬೇಕು. ಸೊ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಇವಾಗ ಇಷ್ಟೆಲ್ಲ ಆಗಿದೆ. ಸೊ ಊರ್ಗ್ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಅನುಕೂಲ ತಗೊಳ್ಳಿ, ದೇವ್ರು ಒಳ್ಳೇದ್ ಮಾಡ್ಲಿ. Thank you.
ಹದಿನೇಳು ಗ್ರಾಮ ಪಂಚಾಯತಿ ನಮ್ಮ ಕ್ಷೇತ್ರದಲ್ಲಿ ಬರ್ತದೆ. ಮೊದಲನೇ ಗ್ರಾಮ ಪಂಚಾಯತಿ ಅಗರ ಇವತ್ತು ಈ ಖಾತಾ ಆಂದೋಲನ ಏನ್ ಮಾಡಿದ್ದಾರೆ, ಅದಕ್ಕೆ ಚಾಲನೆ ಕೊಡ್ತಕ್ಕಂಥ ಕಾರ್ಯಕ್ರಮ ಅಗರ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಅಧ್ಯಕ್ಷರು ಮತ್ತೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ಇವತ್ತು ಮಾಡ್ತಾ ಇದ್ದಾರೆ. ಇದು ಈ ಖಾತಾ ಅದು ನಮ್ಮ ಪಿ ಡಿ ಅವರು ಕೆಲವು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತಿಂದ ಚಾಲು ಆದ್ರಿಂದ ಏನ್ ಅನುಕೂಲ ಆಗ್ತದೆ, ಏನ್ ಅನನುಕೂಲ ಆಗ್ತದೆ. ಅನುಕೂಲ ಆದ್ರೆ ತೊಂದರೆ ಇಲ್ಲ, ಏನು ಅನಾನುಕೂಲ ಆಗ್ತದೆ ಅದನ್ನೆಲ್ಲ ಕೂಡ ಗಮನಕ್ಕೆ ತಂದ್ರೆ ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೇಳಿ ಅದನ್ನ ಚೇಂಜ್ ಮಾಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಕೂಡ ಮತ್ತೆ ಚಾಲನೆ ಮಾಡೋಣ. ಒಟ್ನಲ್ಲಿ ಗೊತ್ತಾಗ್ಬೇಕು ಪಿ ಡಿ ಅವರು ಎಲ್ಲಿದ್ದಾರೆ, ಪಿ ಡಿ ಅವರು ಈಗೇನೇನು ಈ ಖಾತಾದಿಂದ ಅನುಕೂಲ ಆಗಕ್ಕೆ ಬಂದಾಗಲೇ ಹೇಳ್ತಿದ್ರು, ಮೂವತ್ತು ನಲವತ್ತು ನಿವೇಶನಕ್ಕೆ ಎಂಬತ್ತು ಸಾವಿರ ಕಟ್ಟಬೇಕಾಗ್ತದೆ ಕಾರ್ಪೊರೇಷನ್ ಟ್ಯಾಕ್ಸ್ಗಿಂತ ಜಾಸ್ತಿ ಅಂತ ಹೇಳಿ. ಆ ಥರದ್ದಿದ್ರೆ ಎಲ್ಲ ಒಂದು ಪಟ್ಟಿ ಮಾಡಿ ಏನೇನು ಪ್ರಾಬ್ಲಮ್ಸ್ ಇದೆ, ಏನೇನು ಜನರಿಗೆ ತೊಂದರೆ ಆಗ್ತದೆ, ಆ ಥರದ್ದೆಲ್ಲ ಒಂದು ಪಟ್ಟಿ ಮಾಡಿ ಏನು ಅನುಕೂಲ ಆಗ್ತದೆ.
ಕೊಡುಗೆದಾರರಿಗೆ ಫಸ್ಟ್ ನಾವು ಸನ್ಮಾನ ಮಾಡಬೇಕು ಅಂತ ನಮ್ಮ ಗೌರವಾನ್ವಿತ ಶಾಸಕರು ಅವರಿಗೆ ಪರಮೇಶ್ವರ್ ಅವರಿಗೆ ಗಾರ್ಲೆಂಡ್ ಮಾಡ್ತಾ ಒಂದು ಸಣ್ಣ ಸನ್ಮಾನವನ್ನು ಮಾಡಿದ್ದಾರೆ ಅವರಿಗೆ.
ಈ ಸನ್ಮಾನ ಸ್ವೀಕರಿಸಿದಂತ ಸಹೋದರರಿಗೆ ಮತ್ತೊಮ್ಮೆ ಮಗದೊಮ್ಮೆ ಚಪ್ಪಾಳೆ. ಶ್ರೀಯುತ ಶಾಸಕರು ಹಾಗೂ ಆಂಬ್ಯುಲೆನ್ಸ್ ಅನ್ನ ನಮ್ಮ ಗ್ರಾಮ ಪಂಚಾಯತಿಗೆ ದಾನವಾಗಿ ನೀಡಿದಂತ ಎಂ ಪಿ ಎಸ್ ಸಂಸ್ಥೆಯ ಪರಮೇಶ್ವರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಈ ಸಣ್ಣ ಸನ್ಮಾನ. ಹಾಗೂ ಮತ್ತೊಂದು ಇಡೀ ಗ್ರಾಮ ಪಂಚಾಯತ್ ಹೆಮ್ಮೆ ಪಡುವಂತ ಇನ್ನೊಂದು ವಿಚಾರ.